ಇಂದು ನಾವು ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಲ್ಲಿ ತುಂಬಾ ಸಾಮಾನ್ಯವಾದ ಆರೋಗ್ಯ ಸಮಸ್ಯೆಯ ಬಗ್ಗೆ ಮಾತನಾಡಲಿದ್ದೇವೆ, ಗ್ಯಾಸ್ಟ್ರಿಕ್ ತೊಂದರೆಗಳು. ಈ ವಯಸ್ಸಿನಲ್ಲಿ ಅನೇಕರಿಗೆ ಹೊಟ್ಟೆಯಲ್ಲಿ ಅನಿಲ, ಉಬ್ಬರ, ಆಹಾರ ಜೀರ್ಣವಾಗದಿರುವಿಕೆ ಅಥವಾ ಊಟದ ನಂತರ ಭಾರವಾದ ಭಾವನೆಯಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಇದರ ಕಾರಣಗಳನ್ನು ಮತ್ತು ಮನೆಯಲ್ಲೇ ಮಾಡಬಹುದಾದ ಸರಳ ಪರಿಹಾರಗಳನ್ನು, ವಿಶೇಷವಾಗಿ ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಸುಲಭವಾಗಿ ಅನುಸರಿಸಬಹುದಾದ ರೀತಿಯಲ್ಲಿ ವಿವರವಾಗಿ ಚರ್ಚಿಸೋಣ. ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಏಕೆ ಸಾಮಾನ್ಯವಾಗಿವೆ? ಮೊದಲಿಗೆ ಗ್ಯಾಸ್ಟ್ರಿಕ್ ತೊಂದರೆಗಳು ಏಕೆ ಇಷ್ಟು ಸಾಮಾನ್ಯವಾಗಿವೆ ಎಂದು ತಿಳಿಯೋಣ. ಒಂದು ಪ್ರಮುಖ ಕಾರಣವೆಂದರೆ ನಮ್ಮ ಆಹಾರ ಕ್ರಮ. ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರು ಹಲವು ಬಾರಿ ಆತುರದಿಂದ ಆಹಾರ ಸೇವಿಸುವ ಗುಣವನ್ನು ಹೊಂದಿರಬಹುದು. ಇದು ಒಂದೋ ಕೆಲಸದ ಒತ್ತಡದಿಂದಾಗಿರಬಹುದು ಅಥವಾ ವರ್ಷಗಳಿಂದ ಬಂದ ರೂಢಿಯಿಂದಾಗಿರಬಹುದು. ವೇಗವಾಗಿ ಊಟ ಮಾಡುವಾಗ ಆಹಾರದ ಜೊತೆಗೆ ಗಾಳಿಯು ಹೊಟ್ಟೆಗೆ ಸೇರುತ್ತದೆ. ಇದು ಅನಿಲ ಉತ್ಪತ್ತಿಯ ಒಂದು ಪ್ರಮುಖ ಕಾರಣವಾಗಿದೆ. ಅಂತೆಯೇ ಊಟದ ಸಮಯದಲ್ಲಿ ಮಾತನಾಡುವ ಅಭ್ಯಾಸವೂ ಅನೇಕರಿಗೆ ಇದೆ. ಮನೆಯಲ್ಲಿ ಕುಟುಂಬದೊಂದಿಗೆ ಕುಳಿತು ಊಟ ಮಾಡುವಾಗ ಮಾತುಕತೆ ಹೆಚ್ಚಾಗಿರಬಹುದು. ಇದು ಒಳ್ಳೆಯ ವಿಷಯವಾದರೂ ಮಾತನಾಡುವಾಗ ಗಾಳಿಯು ಆಹಾರದ ಜೊತೆಗೆ ಹೊಟ್ಟೆಗೆ ಸೇರುತ್ತದೆ. ಇದು ಅನಿಲಕ್ಕೆ ಕಾರಣವಾಗುತ್ತದೆ. ಮತ್ತೊಂದು ಪ್ರಮುಖ ಕಾರಣವೆಂದರೆ ಆಹಾರದ ಜೊತೆಗೆ ನೀರು ಕುಡಿಯುವ ಅಭ್ಯಾಸ. ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಲ್ಲಿ ಜೀರ್ಣಕ್ರಿಯೆಯು ಸ್ವಲ್ಪ ನಿಧಾನಗತಿಯಲ್ಲಿ ನಡೆಯುತ್ತದೆ. ಊಟದ ಜೊತೆಗೆ ನೀರು ಕುಡಿಯುವುದರಿಂದ ಜೀರ್ಣಕಾರಕ ಕಿಣ್ವಗಳ ಕಾರ್ಯಕ್ಷಮತೆ ಕಡಿಮೆಯಾಗುತ್ತದೆ ಮತ್ತು ಆಹಾರ ಸರಿಯಾಗಿ ಜೀರ್ಣವಾಗದಿರಬಹುದು. ಇದು ಅನಿಲಕ್ಕೆ ಕಾರಣವಾಗುತ್ತದೆ. ಅದೇ ರೀತಿ ಚಹಾ ಅಥವಾ ಕಾಫಿಯನ್ನು ಅತಿಯಾಗಿ ಸೇವಿಸುವ ಅಭ್ಯಾಸವು ಗ್ಯಾಸ್ಟ್ರಿಕ್ ಸಮಸ್ಯೆಗಳನ್ನು ಹೆಚ್ಚಿಸುತ್ತದೆ. ಅನೇಕರು ದಿನಕ್ಕೆ ಮೂರು ನಾಲ್ಕು ಗ್ಲಾಸ್ ಚಹಾ ಅಥವಾ ಕಾಫಿ ಕುಡಿಯುತ್ತಾರೆ. ಇದು ಹೊಟ್ಟೆಯ ಆಮ್ಲ ಸಮತೋಲನವನ್ನು ತೊಂದರೆಗೆ ಒಳಪಡಿಸುತ್ತದೆ. ಕಾರ್ಬನೇಟೆಡ್ ಪಾನೀಯಗಳ ಸೇವನೆಯನ್ನು ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರು ತಪ್ಪಿಸಬೇಕು. ಇಂತಹ ಪಾನೀಯಗಳು ಅನಿಲದ ಪ್ರಮಾಣವನ್ನು ಹೆಚ್ಚಿಸುತ್ತವೆ. ಅಂತೆಯೇ ಊಟದ ನಂತರ ತಕ್ಷಣ ಮಲಗುವುದು ಅಥವಾ ಭಾರೀ ವ್ಯಾಯಾಮ ಮಾಡುವುದನ್ನು ತಪ್ಪಿಸಬೇಕು. ವಿಶೇಷವಾಗಿ ರಾತ್ರಿ ತಡವಾಗಿ ಊಟ ಮಾಡುವ ಅಭ್ಯಾಸವೂ ತಪ್ಪಾಗಿದೆ. ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಲ್ಲಿ ಜೀರ್ಣಶಕ್ತಿ ಕಡಿಮೆಯಾಗಿರುವುದರಿಂದ ರಾತ್ರಿ ಊಟದ ನಂತರ ತಕ್ಷಣ ಮಲಗುವುದು ಹೊಟ್ಟೆಯಲ್ಲಿ ಅನಿಲ ಮತ್ತು ಅಸ್ವಸ್ಥತೆಯನ್ನು ಉಂಟುಮಾಡುತ್ತದೆ. ಈ ಸಮಸ್ಯೆಗಳನ್ನು ಹೇಗೆ ಪರಿಹರಿಸುವುದು? ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಸುಲಭವಾಗಿ ಅನುಸರಿಸಬಹುದಾದ ಕೆಲವು ಅಭ್ಯಾಸಗಳನ್ನು ಚರ್ಚಿಸೋಣ. ನಿಧಾನವಾಗಿ ಆಹಾರ ಸೇವಿಸಿ. ಆಹಾರವನ್ನು ನಿಧಾನವಾಗಿ, ಚೆನ್ನಾಗಿ ಜಗಿಯುವ ಮೂಲಕ ತಿನ್ನಿರಿ. ಪ್ರತಿ ಹಿಡಿಯನ್ನು ಚೆನ್ನಾಗಿ ಜಗಿಯುವುದು ಜೀರ್ಣಕ್ರಿಯೆಯನ್ನು ಸುಲಭಗೊಳಿಸುತ್ತದೆ ಮತ್ತು ಅನಿಲವನ್ನು ಕಡಿಮೆ ಮಾಡುತ್ತದೆ. ಊಟದ ಜೊತೆಗೆ ನೀರು ಕುಡಿಯಬೇಡಿ. ಆಹಾರದ ಜೊತೆಗೆ ನೀರು ಕುಡಿಯದಿರಲು ಗಮನ ಕೊಡಿ.
ಒಂದು ಊಟಕ್ಕೆ ಅರ್ಧ ಗಂಟೆ ಮೊದಲು ನೀರು ಕುಡಿಯಿರಿ ಅಥವಾ ಊಟದ ನಂತರ ಅರ್ಧ ಗಂಟೆ ಕಾದು ಕುಡಿಯಿರಿ. ರಾತ್ರಿಯ ಊಟವನ್ನು ಸರಳವಾಗಿಡಿ. ರಾತ್ರಿಯ ಆಹಾರವನ್ನು ಯಾವಾಗಲೂ ಲಘುವಾಗಿರಿಸಿ. ಜೀರ್ಣಕ್ಕೆ ಸುಲಭವಾದ ಆಹಾರಗಳನ್ನು ಆಯ್ಕೆ ಮಾಡಿ. ಉದಾಹರಣೆಗೆ ಬೇಯಿಸಿದ ಬಾಳೆಕಾಯಿ, ಓಟ್ಸ್, ಇಡಿಯಪ್ಪಂ ಅಥವಾ ತರಕಾರಿ ಸೂಪ್. ರಾತ್ರಿ ಎಂಟು ಗಂಟೆಗೆ ಮೊದಲು ಊಟ ಮಾಡಲು ಪ್ರಯತ್ನಿಸಿ ಮತ್ತು ಊಟದ ನಂತರ ಒಂದು ಎರಡು ಗಂಟೆಗಳ ನಂತರ ಮಾತ್ರ ಮಾತ್ರ ಮಲಗಿ. ಫೈಬರ್ ಆಹಾರವನ್ನು ಸಮತೋಲನದಲ್ಲಿ ಸೇವಿಸಿ. ಆಹಾರದಲ್ಲಿ ಫೈಬರ್ ಒಳಗೊಂಡಿರುವ ಆಹಾರಗಳು ಅಗತ್ಯವಾದರೂ ಅತಿಯಾಗದಂತೆ ಗಮನವಿಡಿ. ದಿನಕ್ಕೆ ಹದಿನೆಂಟರಿಂದ ಮೂವತ್ತು ಗ್ರಾಂ ಫೈಬರ್ ಸಾಕು. ಬೀನ್ಸ್, ಬ್ರೊಕೊಲಿ, ಎಲೆಕೋಸು ಇತ್ಯಾದಿಗಳನ್ನು ಅತಿಯಾಗಿ ತಿಂದರೆ ಅನಿಲ ಉಂಟಾಗುವ ಸಾಧ್ಯತೆಯಿದೆ. ಆದ್ದರಿಂದ ಫೈಬರ್ ಆಹಾರವನ್ನು ಮಿತವಾಗಿ ಸೇವಿಸಿ. ಇಂದು ನಾವು ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಲ್ಲಿ ತುಂಬಾ ಸಾಮಾನ್ಯವಾದ ಆರೋಗ್ಯ ಸಮಸ್ಯೆಯ ಬಗ್ಗೆ ಮಾತನಾಡಲಿದ್ದೇವೆ, ಗ್ಯಾಸ್ಟ್ರಿಕ್ ತೊಂದರೆಗಳು. ಈ ವಯಸ್ಸಿನಲ್ಲಿ ಅನೇಕರಿಗೆ ಹೊಟ್ಟೆಯಲ್ಲಿ ಅನಿಲ, ಉಬ್ಬರ, ಆಹಾರ ಜೀರ್ಣವಾಗದಿರುವಿಕೆ ಅಥವಾ ಊಟದ ನಂತರ ಭಾರವಾದ ಭಾವನೆಯಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಇದರ ಕಾರಣಗಳನ್ನು ಮತ್ತು ಮನೆಯಲ್ಲೇ ಮಾಡಬಹುದಾದ ಸರಳ ಪರಿಹಾರಗಳನ್ನು, ವಿಶೇಷವಾಗಿ ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಸುಲಭವಾಗಿ ಅನುಸರಿಸಬಹುದಾದ ರೀತಿಯಲ್ಲಿ ವಿವರವಾಗಿ ಚರ್ಚಿಸೋಣ. ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಏಕೆ ಸಾಮಾನ್ಯವಾಗಿವೆ? ಮೊದಲಿಗೆ ಗ್ಯಾಸ್ಟ್ರಿಕ್ ತೊಂದರೆಗಳು ಏಕೆ ಇಷ್ಟು ಸಾಮಾನ್ಯವಾಗಿವೆ ಎಂದು ತಿಳಿಯೋಣ. ಒಂದು ಪ್ರಮುಖ ಕಾರಣವೆಂದರೆ ನಮ್ಮ ಆಹಾರ ಕ್ರಮ. ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರು ಹಲವು ಬಾರಿ ಆತುರದಿಂದ ಆಹಾರ ಸೇವಿಸುವ ಗುಣವನ್ನು ಹೊಂದಿರಬಹುದು. ಇದು ಒಂದೋ ಕೆಲಸದ ಒತ್ತಡದಿಂದಾಗಿರಬಹುದು ಅಥವಾ ವರ್ಷಗಳಿಂದ ಬಂದ ರೂಢಿಯಿಂದಾಗಿರಬಹುದು. ವೇಗವಾಗಿ ಊಟ ಮಾಡುವಾಗ ಆಹಾರದ ಜೊತೆಗೆ ಗಾಳಿಯು ಹೊಟ್ಟೆಗೆ ಸೇರುತ್ತದೆ. ಇದು ಅನಿಲ ಉತ್ಪತ್ತಿಯ ಒಂದು ಪ್ರಮುಖ ಕಾರಣವಾಗಿದೆ. ಅಂತೆಯೇ ಊಟದ ಸಮಯದಲ್ಲಿ ಮಾತನಾಡುವ ಅಭ್ಯಾಸವೂ ಅನೇಕರಿಗೆ ಇದೆ. ಮನೆಯಲ್ಲಿ ಕುಟುಂಬದೊಂದಿಗೆ ಕುಳಿತು ಊಟ ಮಾಡುವಾಗ ಮಾತುಕತೆ ಹೆಚ್ಚಾಗಿರಬಹುದು. ಇದು ಒಳ್ಳೆಯ ವಿಷಯವಾದರೂ ಮಾತನಾಡುವಾಗ ಗಾಳಿಯು ಆಹಾರದ ಜೊತೆಗೆ ಹೊಟ್ಟೆಗೆ ಸೇರುತ್ತದೆ. ಇದು ಅನಿಲಕ್ಕೆ ಕಾರಣವಾಗುತ್ತದೆ. ಮತ್ತೊಂದು ಪ್ರಮುಖ ಕಾರಣವೆಂದರೆ ಆಹಾರದ ಜೊತೆಗೆ ನೀರು ಕುಡಿಯುವ ಅಭ್ಯಾಸ. ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಲ್ಲಿ ಜೀರ್ಣಕ್ರಿಯೆಯು ಸ್ವಲ್ಪ ನಿಧಾನಗತಿಯಲ್ಲಿ ನಡೆಯುತ್ತದೆ. ಊಟದ ಜೊತೆಗೆ ನೀರು ಕುಡಿಯುವುದರಿಂದ ಜೀರ್ಣಕಾರಕ ಕಿಣ್ವಗಳ ಕಾರ್ಯಕ್ಷಮತೆ ಕಡಿಮೆಯಾಗುತ್ತದೆ ಮತ್ತು ಆಹಾರ ಸರಿಯಾಗಿ ಜೀರ್ಣವಾಗದಿರಬಹುದು. ಇದು ಅನಿಲಕ್ಕೆ ಕಾರಣವಾಗುತ್ತದೆ. ಅದೇ ರೀತಿ ಚಹಾ ಅಥವಾ ಕಾಫಿಯನ್ನು ಅತಿಯಾಗಿ ಸೇವಿಸುವ ಅಭ್ಯಾಸವು ಗ್ಯಾಸ್ಟ್ರಿಕ್ ಸಮಸ್ಯೆಗಳನ್ನು ಹೆಚ್ಚಿಸುತ್ತದೆ. ಅನೇಕರು ದಿನಕ್ಕೆ ಮೂರು ನಾಲ್ಕು ಗ್ಲಾಸ್ ಚಹಾ ಅಥವಾ ಕಾಫಿ ಕುಡಿಯುತ್ತಾರೆ. ಇದು ಹೊಟ್ಟೆಯ ಆಮ್ಲ ಸಮತೋಲನವನ್ನು ತೊಂದರೆಗೆ ಒಳಪಡಿಸುತ್ತದೆ.